ಕಂಟಿನ್ಯೂಸ್ ನೈಟೆಲ್ಲ ನಿದ್ದೆ ಇಲ್ಲ.
ಈ ಹೋದ ಶುಕ್ರವಾರದಿಂದ ರೆಸ್ಟೇ ಇಲ್ಲ ಸರ್.
ಜನಗಳೆಲ್ಲ ಫುಲ್ಲು ಕಂಟಿನ್ಯೂಸ್ ಸ್ಟಾರ್ಟಿಂಗ್ 4 ದಿನ ಕಂಟಿನ್ಯೂಸ್ ನೈಟೆಲ್ಲ ನಿದ್ದೆ ಇಲ್ಲ, ಫುಲ್ಲು ಕಂಟಿನ್ಯೂಸ್ ಹೌಸ್ಫುಲ್ಲು. ನಮ್ಮ ಥಿಯೇಟ್ರಿಗೆ ಕಾಟೇರನೇ ಇದು, ಕಾಂತಾರಗಿಂತ Kaatera ಜಾಸ್ತಿ.
ಓಕೆ, ನಿಮ್ಗೆ ನಿದ್ದೆ ಮಾಡೇ ಇಲ್ಲ?
ನಿದ್ದೆನೇ ಮಾಡಿಲ್ಲ 4 ದಿನ ಕಂಟಿನ್ಯೂಸ್.
ಓಕೆ, ಹೆಂಗೆ ಕ್ರೌಡ್ ಹೆಂಗಿದೆ ಅಪ್ಪಾಜಿ?
ಕ್ರೌಡ್ ಎಲ್ಲ ಸೂಪರ್ ಆಗಿದೆ. ಸೆಕೆಂಡ್ ವೀಕು ಒಳ್ಳೆ ರೆಸ್ಪಾನ್ಸ್ ಇದೆ. ಮಾರ್ನಿಂಗ್ ಶೋ ನಿನ್ನೋಡೈತೆ, ಈಗ ಹೌಸ್ಫುಲ್ ಆಗೋದ್ರಲ್ಲಿದೆ, ಚೆನ್ನಾಗಿದೆ.
ಓಕೆ ಓಕೆ,
ಕಂಟಿನ್ಯೂಸ್ ಆಗಿ ಶೋ ಫುಲ್ ಆಗ್ತಾ ಇದೆ.
ಥಿಯೇಟ್ರ್ ಹೆಸರು ಹೇಳ್ರಿ ಅಪ್ಪಾಜಿ. ಥಿಯೇಟ್ರ್ ಹೆಸರು.
ಥಿಯೇಟ್ರ್ SLN theatre Hesaraghatta. ಒಳ್ಳೆ ರೆಸ್ಪಾನ್ಸ್ ಇದೆ.
ಓಕೆ ಓಕೆ
ಫ್ಯಾಮಿಲಿ ಬಂದು ನೋಡ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಬರಬೇಕು ಅಂತ ಕೇಳ್ಕೊಂತೀನಿ.
SLN Hesaraghatta, SLN Hesaraghatta.
ಅಣ್ಣ, ನಿಮಗೆ Ticket ಕೊಟ್ಟು ಕೊಟ್ಟು ಹೆಂಗೆ ಏನು ಅನಿಸ್ತಾ ಇದೆ? ಜನ ಹೆಂಗೆ ಬರ್ತಾ ಇದ್ದಾರೆ?
ಒಳ್ಳೆ ಸಖತ್ತಾಗಿ ಬರ್ತಾರೆ, ಒಳ್ಳೆ ಹುಮ್ಮಸ್ಸಿದೆ, ಜನ ಒಳ್ಳೆ ಮುಗಿಲು ಬಿದ್ದು ಬರ್ತಾರೆ.
ಹ್ಞೂ ಓಕೆ ಅಣ್ಣ.
ಹಿಂಗೆ ಇದಾಗಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ.
ಓಕೆ ಅಣ್ಣ, ಇವಾಗ ನಿಮ್ಗೆ ಎಷ್ಟು ದಿನದಿಂದ ನಿಮಗೆ ರೆಸ್ಟೇ ಇಲ್ಲ?
ಈ ಹೋದ ಶುಕ್ರವಾರದಿಂದ ರೆಸ್ಟೇ ಇಲ್ಲ ಸರ್.
ಓ, ಶುಕ್ರವಾರದಿಂದ ರೆಸ್ಟ್ ಇಲ್ಲ, ಅಷ್ಟು ಜನ ಬರ್ತಾನೆ ಇದ್ದಾರೆ.
ಹಾಂ, ಬರ್ತಾಯಿದ್ದಾರೆ.
ಓಕೆ ಅಣ್ಣ, ನೀವು ಪಿಕ್ಚರ್ ನೋಡಿದ್ರ ಅಣ್ಣ?
ಇನ್ನೂ ನೋಡೋಕ್ಕಾಗಿಲ್ಲ, ಆ ಥರ ಇದಿದೆ.
ಹಾಂ ಓಕೆ, ಅಷ್ಟು ಜನ ಬರ್ತಾ ಇದ್ದಾರೆ, ನೀವು ನೋಡೋಕ್ಕೆ ಆಗಿಲ್ಲ.
ಹಾಂ ಹಾಂ, ಬರ್ತಾಯಿದ್ದಾರೆ. ಹಾಂ, ನೋಡೋಕ್ಕೆ ಆಗಿಲ್ಲ, ಬಿಡುವೇ ಇಲ್ಲ.
ಓಕೆ, ಹ್ಞೂ ಸರಿ ಅಣ್ಣ. Okay, hi boss. Okay boss.